ದಿನದಿಂದ ದಿನಕ್ಕೆ ಅಪರಾಧ ಚಟುವಟಿಕೆಗಳು ಏರಿಕೆ ಆಗ್ತಾ ಇರುವಂತಹ ಹಿನ್ನೆಲೆ ಧಾರವಾಡದ ಪ್ರಮುಖ ನಗರಗಳಲ್ಲಿ ಪೊಲೀಸ್ ಕಮಿಷನರ್ ಶಶಿಕುಮಾರ್ ನೈಟ್ ರೌಂಡ್ಸ್ ಅನ್ನು ನಡೆಸಿದ್ದಾರೆ. ಧಾರವಾಡದ ಡಿಪೋ ಸರ್ಕಲ್, ಶಿವಾಜಿ ಸರ್ಕಲ್, ಮುರುಘಾಮಠ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಪೊಲೀಸರು ಮಿಂಚಿನ ಸಂಚಾರವನ್ನ ನಡೆಸಿದ್ರು. ಇದೇ ವೇಳೆ ಕಳ್ಳತನ, ಹಲ್ಲೆ ಸೇರಿದಂತೆ ಗಾಂಜಾ ಪ್ರಕರಣ ತಡೆಗೆ ಹಾಗೂ ಹಿಂದೂ ಮುಸ್ಲಿಂ ಹಬ್ಬಗಳನ್ನ ಸೌಹಾರ್ದ ಭಾವನೆಯಿಂದ ಆಚರಣೆ ಮಾಡುವಂತೆ ಸ್ಥಳೀಯರಲ್ಲಿ ಪೊಲೀಸರು ತಿಳಿ ಹೇಳಿದ್ರು. ಇನ್ನು ಪೊಲೀಸ್ ಕಮಿಷನರ್ಗೆ ಸ್ಥಳೀಯ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸಾಥ್ ನೀಡಿದ್ದರು.
ಮತ್ತೆ ಈದ್ ಮಿಲಾದ್ ಬರ್ತಾ ಇದೆ, ಎಲ್ಲರಿಗೂ ಅಡ್ವಾನ್ಸ್ ಆಗಿ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಮತ್ತೆ ಬಹಳ ಶಾಂತಿಯುತವಾಗಿ ಧಾರವಾಡ ಅಂತಂದ್ರೆ ಪ್ರಪಂಚದಲ್ಲಿ ತನ್ನದೇ ಆದಂತ ಒಂದು ಛಾಪು ಮೂಡಿಸಿದೆ. ಧಾರವಾಡ ಅಂತಂದ್ರೆ ಕರ್ನಾಟಕ ಯೂನಿವರ್ಸಿಟಿ ನೆನೆಸ್ಕೋತಾರೆ, ಧಾರವಾಡ ಅಂತಂದ್ರೆ ದಾರಾ ಬೇಂದ್ರೆ ಅವ್ರು ನೆನೆಸ್ಕೋತಾರೆ, ಧಾರವಾಡ ಅಂತಂದ್ರೆ ಶಿಕ್ಷಣ ಕಾಶಿ ಅಂತ ನೆನೆಸ್ಕೋತಾರೆ. ಅಷ್ಟಕ್ಕೆ ನಾವು ಪ್ರಖ್ಯಾತರಾಗಿರ್ಬೇಕು. ನಾಯಕರುಗಳ ಒಂದು ಕಮಿಟ್ಮೆಂಟ್ ಇಂದ ಮತ್ತೆಲ್ಲ ಭಾರತೀಯರ ಒಂದು ಈದ್ ಮಿಲಾದ್ ಬರ್ತಾ ಇದೆ, ಎಲ್ಲರಿಗೂ ಅಡ್ವಾನ್ಸ್ ಆಗಿ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಮತ್ತೆ ಬಹಳ ಶಾಂತಿಯುತವಾಗಿ ಧಾರವಾಡ ಅಂತಂದ್ರೆ ಪ್ರಪಂಚದಲ್ಲಿ ತನ್ನದೇ ಆದಂತ ಒಂದು ಛಾಪು ಮೂಡಿಸಿದೆ. ಧಾರವಾಡ ಅಂತಂದ್ರೆ ಕರ್ನಾಟಕ ಯೂನಿವರ್ಸಿಟಿ ನೆನೆಸ್ಕೋತಾರೆ, ಧಾರವಾಡ ಅಂತಂದ್ರೆ ದಾರಾ ಬೇಂದ್ರೆ ಅವ್ರು ನೆನೆಸ್ಕೋತಾರೆ, ಧಾರವಾಡ ಅಂತಂದ್ರೆ ಶಿಕ್ಷಣ ಕಾಶಿ ಅಂತ ನೆನೆಸ್ಕೋತಾರೆ. ಅಷ್ಟಕ್ಕೆ ನಾವು ಪ್ರಖ್ಯಾತರಾಗಿರ್ಬೇಕು. ನಾಯಕರುಗಳ ಒಂದು ಕಮಿಟ್ಮೆಂಟ್ ಇಂದ ಮತ್ತೆಲ್ಲ ಭಾರತೀಯರ ಒಂದು ಈದ್ ಮಿಲಾದ್ ಬರ್ತಾ ಇದೆ, ಎಲ್ಲರಿಗೂ ಅಡ್ವಾನ್ಸ್ ಆಗಿ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಮತ್ತೆ ಬಹಳ ಶಾಂತಿಯುತವಾಗಿ ಧಾರವಾಡ ಅಂತಂದ್ರೆ ಪ್ರಪಂಚದಲ್ಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.